ಹಾಯ್ ಎಲ್ಲರೂ ಹೆಂಗದೀರಿ? ನಾ ಆರಾಮದೀನಿ, ನೀವು ಆರಾಮದ್ರಿ ಅಂತ ಅನ್ಕೋತೀನ. ಸೊ ಬರ್ರಿ, ಇವತ್ತಿನ ವಿಡಿಯೋ ನೋಡಾಕತ್ತೀರಿ ನೀವು ಏನಂತ ಹೇಳಿ. ಇದು ಸ್ವೀಟ್ ಲಸ್ಸಿ ಮಾಡಾಕತ್ತೀನಿ. ಸೊ ಆ ರೆಸಿಪಿನ ನೋಡಿ ಬರ್ರಿ. ಸೊ ಈ ಬ್ಯಾಸ್ಗಿದಿಂದಾಗ ಏನಾರ ತಂಪು ಪಾನೀಯ ಮಾಡಬೇಕು ಅಥವಾ ಕುಡಿಬೇಕು ಅಂತ ಅನಿಸ್ತೈತಿ. ಸೊ ಹಾಗಾಗಿ ನಾ ಈ ರೆಸಿಪಿನ ಇವತ್ತು ಮಾಡತ್ತೇನಿ. ಸೊ ಬರ್ರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ಈ ವಿಡಿಯೋನ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ ಹೇಳ್ತೀನಿ ರೀ. ನೋಡಿರಿ, ನಾ ಮೊದಲ ಮಾಡಾಕ ಏನೇನು ತೊಗೊಂಡೇನಿ ಇಂಗ್ರೀಡಿಯೆಂಟ್ಸ್ ಅಂತಂದ್ರೆ, ಮೊದಲಿಗೆ ನಾನು ಒಂದು ದೀಡ್ ಕಪ್ ಆಗುವಷ್ಟು ಮೊಸರು ತೊಗೊಂಡೇನಿ. ಆಮೇಲೆ ಒಂದು ಕಪ್ಪ ಸಕ್ಕರೆ ತೊಗೊಂಡೇನಿ. ಆಮೇಲೆ ಒಂದು ಗ್ಲಾಸ್ ನೀರು ಹಾಲು ತೊಗೊಂಡೇನಿ. ಒಂದು 2 ಏಲಕ್ಕಿನ ಪೌಡ್ರ್ ಮಾಡ್ಕೊಂಡೇನಿ ಜಜ್ಜಿ. ಆಮೇಲೆ ಗೋಡಂಬಿ ತೊಗೊಂಡೇನಿ ಮತ್ತು ಒಂದಿಷ್ಟು ಕೇಸರಿ ದಳಗಳನ್ನ ತೊಗೊಂಡೇನಿ. ಸೊ ಬರ್ರಿ, ಈಗ ಮಾಡೋದನ್ನು ನಾನು ನೀಟಾಗಿ ನೋಡತ್ರೆ. ನಾ ಮೊದಲು ಮಾಡೋಕೆ ಒಂದು ಗುಮ್ಮನ ಪಾತ್ರೆ ತೊಗೊಂಡೇನಿ. ಸೊ ಅದಕ್ಕೆ ನಾನು ತೊಗೊಂಡಿರ್ತಕ್ಕಂಥ ಮೊಸರನ್ನ ನೀಟಾಗಿ ಎಲ್ಲನೂ ಹಾಕೋತೀನಿ ರೀ. ಹಾಕ್ಕೊಂಡು ಅದು ನೀವು ಕಡ್ಗೋಲು ತೊಗೋಬೋದು ಅಥವಾ ಈ ಥರ ಇದ್ರೆ ಇದನ್ನು ತೊಗೊಂಡು ನೀವು ನೀಟಾಗಿ ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ಅಂದ್ರೆ ಎಲ್ಲ ಒಡಕು ಒಡಕು ಇರ್ತಕ್ಕಂಥ ಮೊಸರು, ಗಟ್ಟಿ ಮೊಸರೆಲ್ಲ ಅದು ಸ್ವಲ್ಪ ಮಜ್ಜಿಗೆ ರೀತಿ ಒಳಗೆ ಆಗ್ಬೇಕ್ರಿ. ಸೊ ಹಾಗಾಗಿ ನಾ ಹಿಂಗೆ ಮಾಡ್ಕೊಳತ್ತೇನಿ. ಅದಕ್ಕೆ ನಾನು ತೊಗೊಂಡಿರ್ತಕ್ಕಂಥ ಹಾಲು ಹಾಕ್ಕೊಂಡೇನಿ ರೀ. ಹಾಲು ಹಾಕ್ಕೊಂಡು ನೀಟಾಗಿ ಅದನ್ನು ಕೂಡ ನಾನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಅದಾದ ನಂತರ ನಾನು ಸಕ್ಕರೆ ತೊಗೊಂಡಿನಲ್ರಿ ಒಂದು ಕಪ್ಪ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡೇನಿ ರೀ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡೇನಿ ರೀ. ಈ ರೀತಿ ಅದ ಸಕ್ಕರೆ ಎಲ್ಲ ನೀರೊಳಗೆ ಕರಗಬೇಕು ರೀ. ನೀವು ಇದನ್ನು ಮಿಕ್ಸಿಗೂ ಹಾಕ್ಕೊಂಡು ಮಾಡ್ಕೋಬೋದು, ಸೊ ಹಿಂಗೂ ಮಾಡ್ಕೋಬೋದು. ನಾನೀಗ ನೀರು ತೊಗೊಂಡೇನಿ ರೀ, ಕೋಲ್ಡ್ ನೀರು ಅದಾವ್ರಿ ಇವಾಗ, ಕೋಲ್ಡ್ ವಾಟ್ರ್ ಅದಾವ, ಅವನ್ನ ನೀಟಾಗಿ ಹಾಕಿ ಅದ್ರೊಳಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಹಾಲು ಜಾಸ್ತಿ ಹಾಕ್ಕೊಂಡ್ರೆ ಅದು ಭಾಳ ಅಳಸಾಗಿಬಿಡ್ತೈತಿ. ಸೊ ಗಟ್ಟಿ ಲಸ್ಸಿ ಬರೋಂಗಿಲ್ಲ, ತೆಳುವಾದ ಲಸ್ಸಿ ಬರ್ತೈತಿ. ಸೊ ಹಾಗಾಗಿ ಹಾಲು ಭಾಳ ತೊಗೊಳಂಗಿಲ್ಲ. ನಾನೀಗ ಒಂದೆರಡು ಏಲಕ್ಕಿನ ಪೌಡ್ರ್ ಮಾಡಿಟ್ಕೊಂಡಿನಲ್ರಿ, ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೇನಿ ರೀ. ಈಗ ನಾನು ತೊಗೊಂಡಿರ್ತಕ್ಕಂಥ ಗೋಡಂಬಿನೂ ಕೂಡ ಅದ್ರೊಳಗೆ ಹಾಕ್ಕೋತೀನಿ ರೀ. ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಈ ರೀತಿಯಾಗಿ ನೀವು ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಭಾಳ ಬೆಸ್ಟ್ ಇರ್ತೈತಿ. ಸೊ ಮನೆಯವ್ರು ಎಲ್ಲರೂ ಕುಡಿತಾರ, ಇಷ್ಟನೂ ಪಡ್ತಾರೆ. ಈ ಬ್ಯಾಸ್ಗೆ ದಿನದಾಗಂತೂ ತಂಪು ಎಷ್ಟು ಕುಡಿದ್ರೂ ಸಾಕಾಗಲ್ಲ. ಸೊ ಹಾಗಾಗಿ ಇವತ್ತು ನಾನು ಈ ರೆಸಿಪಿನ ಮಾಡೇನಿ. ನಿಮಗೆ ಇಷ್ಟ ಆದ್ರೆ ನಾ ಹೇಳಿದಂಗೆ ನೀವು ಲೈಕ್, ಶೇರ್, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ನೋಡಿರಿ, ಈ ರೀತಿಯಾಗಿ ಕೊನೆಯದಾಗಿ ಬಂದೈತದ. ಈಗ ನಾನು ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡಿರಿ.
ಈ ರೀತಿ ಬಂದೈತ್ರಿ, ಅದ ಸೂಪರ್ ಆಗೈತ್ರಿ. ಸೊ ನಾನು ಡೆಕೋರೇಷನ್ಗಂತ ಸ್ವಲ್ಪ ಗೋಡಂಬಿನ ಹಾಕ್ಕೊಂಡೇನಿ ಮತ್ತು ಒಂದೆರಡು ಕೇಸರಿ ದಳನ ಹಾಕ್ಕೊಂಡೇನಿ. ಸೊ ನೋಡಿರಿ, ಫೈನಲಿ ಈ ರೀತಿ ಬಂದೈತಿ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡ್ರಿ ಅಂಥೇಳಿ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ಈ ವಿಡಿಯೋ ನೋಡಿದ್ದಕ್ಕೆ thank you.